ಸ್ನೇಹಿತರೆ, ನಾಳೆ ಮೇ ಹತ್ತೊಂಬತ್ತು ಸೋಮವಾರ, ನಾಳೆಯಿಂದ ಇಪ್ಪತ್ತೊಂದು ವರ್ಷ ಈ ಎಂಟು ರಾಶಿಯವರಿಗೆ ಗಜಕೇಸರಿ ಯೋಗದ ಜೊತೆಗೆ ಕಾಲಿಟ್ಟಲ್ಲೆಲ್ಲ ಹಣ ಮತ್ತು ಸಂಪತ್ತು ಸೃಷ್ಟಿಯಾಗುತ್ತೆ. manjunatha ಸ್ವಾಮಿಯ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು manjunatha ಸ್ವಾಮಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಮೇ ಹತ್ತೊಂಬತ್ತು ಸೋಮವಾರ ಆಗಿರೋದ್ರಿಂದ ಮುಂದಿನ ಇಪ್ಪತ್ತೊಂದು ವರ್ಷ ಈ ಎಂಟು ರಾಶಿಯವರಿಗೆ ಕಾಲಿಟ್ಟಲ್ಲ ಹಣ ಸಂಪತ್ತು ಗಜಕೇಸರಿ ಯೋಗದ ಜೊತೆಗೆ manjunatha ಸ್ವಾಮಿಯ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹೀಗಾಗಿ ನಿಮ್ಗೆ ರಾಜವೈಭೋಗದ ಜೀವನ ಶುರುವಾಗಿದೆ ಅಂತ ಹೇಳಬಹುದು. ನೀವು ಈ ಸಮಯದಲ್ಲಿ ಗುಪ್ತ ಶತ್ರುಗಳ ವಿರುದ್ಧ ಜಯವನ್ನ ಸಾಧಿಸ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿಮ್ಗೆ ಯಶಸ್ಸು ದೊರಕುವ ಸಂಭವ ಇದೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಗಳು ವಿಶೇಷವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಈ ಅವಧಿಯಲ್ಲಿ ಹಣದ ವಹಿವಾಟು ನಡೆಸೋದ್ರಲ್ಲಿ ಜೊತೆಗೆ ಸಾಲವನ್ನ ತೀರಿಸೋದ್ರಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ಲಾಭ ಇದೆ. ಮಕ್ಕಳು ಮತ್ತು ರಚನಾತ್ಮಕತೆಯ ಮೇಲೆ ನೀವು ಒಂದಷ್ಟು ಪ್ರಭಾವವನ್ನ ಬೀರೋದ್ರಿಂದ ನಿಮ್ಮ ಪ್ರೀತಿಯ ಜೀವನದಲ್ಲಿ ಆಕರ್ಷಣೆ ಹೆಚ್ಚಾಗತ್ತೆ. ಮಕ್ಕಳಿಗೆ ಸಂಬಂಧಿಸಿದ ವ್ಯವಹಾರದಲ್ಲಿ ಹಠಾತ್ ಬದಲಾವಣೆಯನ್ನ ಕಾಣ್ತೀರಾ. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಅಡೆತಡೆಗಳು ನಿವಾರಣೆಯಾಗತ್ತೆ. ರಚನಾತ್ಮಕ ಕ್ಷೇತ್ರಗಳಿಗೆ ಸಂಬಂಧಿಸಿದ ಈ ರಾಶಿಯ ಜನರಿಗೆ ಈ ಅವಧಿಯಲ್ಲಿ ಪ್ರಗತಿಯನ್ನ ಕಾಣುವ ಯೋಗ ಇದೆ. ನಿಮ್ಮ ಸಂಪತ್ತು, ಸುಖ ಎಲ್ಲವೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಮಾನಸಿಕ ಶಾಂತಿ ಉಂಟಾಗತ್ತೆ. ವಾಹನ ಮತ್ತು ಸಂಪತ್ತು ಖರೀದಿಸುವಲ್ಲಿ ನೀವು ಒಂದಷ್ಟು ಅಡೆತಡೆಗಳನ್ನ ಇಷ್ಟಿನ ಎದುರಿಸಿದ್ರೆ ಇನ್ಮುಂದೆ ಆ ಅಡೆತಡೆಗಳು ನಿವಾರಣೆಯಾಗತ್ತೆ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಚಿಂತೆ ದೂರ ಆಗತ್ತೆ. ಈ ಸಂದರ್ಭದಲ್ಲಿ ಮಾನಸಿಕ ಸಂತುಲನವನ್ನ ನೀವು ಕಾಪಾಡಿಕೊಳ್ಳೋದ್ರಿಂದ ನೀವು ಒಳ್ಳೆಯ ಲಾಭವನ್ನ ಕಾಣ್ತೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿ ಸಾಕಷ್ಟು ವೃದ್ಧಿಯಾಗೋದ್ರ ಜೊತೆಗೆ ಕೆಲವು ಸಮಯದಲ್ಲಿ ನೀವು ಅತಿಯಾದ ಆತ್ಮವಿಶ್ವಾಸವನ್ನ ಹೊಂದುವ ಎಲ್ಲ ಸಾಧ್ಯತೆಗಳಿದ್ದು ಅದನ್ನ ಕರೆಕ್ಟಾಗಿ ನೀವು ನಿಭಾಯಿಸಬೇಕಾಗತ್ತೆ. ಮಾಧ್ಯಮ, ಲೇಖನ ಮತ್ತು ಟೆಕ್ನಿಕಲ್ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಲಸ ಮಾಡ್ತಕ್ಕಂಥ ಈ ರಾಶಿಯ ಜನರಿಗೆ ಇದು ಉತ್ತಮ ಸಮಯವಾಗಿದೆ. ಸಹೋದರ ಸಹೋದರಿಯರೊಂದಿಗಿನ ಸಂಬಂಧ ನಿಮ್ಗೆ ಒಂದಷ್ಟು ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ ಅಂತ ಹೇಳಬಹುದು. ಈ ಅವಧಿಯಲ್ಲಿ ನೀವು ಹಠಾತ್ ಧನಲಾಭ ಅಥವಾ ಹಾನಿ ಎರಡನ್ನೂ ಕೂಡ ಹೊಂದುವ ಸಂಭವ ಇದೆ. ಹೀಗಾಗಿ ನಿಮ್ಮ ಒಂದು ನಿರ್ಧಾರ ಸಾಕಷ್ಟು ಎಚ್ಚರಿಕೆಯಿಂದ ತೆಗೆದುಕೊಳ್ತಕ್ಕಂಥ ಒಂದು ರೀತಿಯ ಹಣಕಾಸಿನ ವಿಚಾರಗಳಲ್ಲಿ ಗಮನ ಹರಿಸಬೇಕಾದಂತಹ ಸಾಧ್ಯತೆಗಳು ಕೂಡ ಇದೆ. ಮಾತಿನಲ್ಲಿ ಕಠಿಣತೆ ಮತ್ತು ನೀವು ಒಂದಷ್ಟು ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ಮುಂದೆ ಉಂಟಾಗಬಹುದಂತ ಹಾನಿಯನ್ನ ಈ ಸಂದರ್ಭದಲ್ಲಿ ನೀವು ತಡಿಬಹುದು. ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಕಾಳಜಿಯನ್ನ ಈ ಸಂದರ್ಭದಲ್ಲಿ ವಹಿಸಬೇಕಾಗತ್ತೆ. ಮಕ್ಕಳಿಲ್ಲ ಅನ್ನೋರಿಗೆ ಮಕ್ಕಳಾಗುವ ಯೋಗ ಇದ್ದು ಪುತ್ರ ಸಂತಾನ ಪ್ರಾಪ್ತಿಯಾಗತ್ತೆ. ಮದುವೆ ಆಗಿಲ್ಲ ಅನ್ನೋರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಉತ್ತಮ ವಧುವರರ ಪ್ರಸ್ತಾಪಗಳನ್ನ ನೀವು ಈ ಸಂದರ್ಭದಲ್ಲಿ ಕೇಳ್ತೀರಾ ಅಂತ ಹೇಳಲಾಗ್ತದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ, ಮೀನ ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಸಿಂಹ ರಾಶಿ, ಮಿಥುನ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ manjunatha ಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.